ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಪ್ರೀತಿಸಿದವರು ನಿಮ್ಮ ಬಳಿ ಬರಬೇಕಾ? ನಿಮಗೆ ಏನಾದರೂ ಲಗ್ನದಲ್ಲಿ ಅಂದರೆ ವಿವಾಹ ಕಾರ್ಯದಲ್ಲಿ ಏನಾದರೂ ವಿಳಂಬಗಳಾಗ್ತಾ ಇದ್ದರೆ, ಅಡೆತಡೆಗಳಾಗ್ತಾ ಇದ್ದರೆ, ಅಥವಾ ನಿಶ್ಚಿತಾರ್ಥ ಆಗಿದೆ ಸ್ವಾಮಿಗಳೇ, ಒಟ್ಟು ನಮ್ಮ ಮದುವೆಗೆ ಅವರು ಒಪ್ಕೊಳ್ತಾ ಇಲ್ಲ, ಮದುವೆಯಲ್ಲಿ ಕಲಹಗಳಾಗ್ತಾ ಇದೆ, ಒಟ್ಟು ಯಾವುದೇ ಒಂದು ಸಣ್ಣ ಪುಟ್ಟ ಕಾರಣಗಳಿರ್ಬೋದು, ಒಟ್ಟು ಏನೇ ಒಂದು ತೊಂದರೆಗಳಿಂದ ನಿಮ್ಮ ಮದುವೆಗಳು ವಿಳಂಬ ಏನಾದರೂ ಆಗ್ತಾ ಇದ್ದರೆ, ಅಥವಾ ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಏನಾದರೂ ಬರ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ನೋಡಿ, ನಾನು ಇವತ್ತು ನಿಮಗೆ ಒಂದು ಸರಳವಾದಂತಹ ಒಂದು ಪರಿಹಾರ ತಂತ್ರವನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೇನೆ, ಆಯಿತಾ? ನೋಡಿ, ಇದು ಮೊದಲನೇಗೆ ನೀವು ಮಾಡಬೇಕಾಗಿರೋಂಥದ್ದು ಏನಿಲ್ಲ, ಶುಕ್ರವಾರದ ದಿನ ನೀವು ಬೆಳಗಿನ ಜಾವ ಎದ್ದೇಳಿ ವೀಕ್ಷಕರೇ, ಒಂದು 6 ಗಂಟೆ ಸಮಯದಲ್ಲಿ ಶುಕ್ರವಾರದ ದಿನ ಬೆಳಗ್ಗೆ, ಆಯಿತಾ? ಈ ಒಂದು ಹಳದಿ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಟ್ಟೆ ಆಗ್ಬೋದು ಅಥವಾ ಹಳದಿ ವಸ್ತ್ರ ಆದರೂ ಆಗ್ಬೋದು. ಈ ಗ್ರಂಥಿಕೆ ಅಂಗಡಿನಲ್ಲಿ ಕೇಳಿ ನಿಮಗೆ ಸಿಗುತ್ತೆ. ಈ ಹಳದಿ ವಸ್ತ್ರ ಅಂತ ಕೇಳಿದ್ರೆ ಕೊಡ್ತಾರೆ, ಆಯಿತಾ? ಆ ಹಳದಿ ವಸ್ತ್ರದ ಮೇಲ್ಭಾಗದಲ್ಲಿ ನೀವು ಮೊದಲಿಗೆ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಇಷ್ಟಪಟ್ಟಂಥವರ ಹೆಸರನ್ನು ಮಾತ್ರ ಬರೀರಿ, ಆಯಿತಾ? ಈಗ ಮದುವೆ ಏನಾದರೂ ಮುರಿದು ಬಿದ್ದಿದ್ದರೆ, ಅಥವಾ ಗಂಡು ಅಥವಾ ಹೆಣ್ಣು ಯಾರ್ದಾದ್ರೂ ಸರಿ, ಯಾರ್ದಾದ್ರೂ ಮದುವೆ ಮುರಿದು ಬಿದ್ದಿದ್ದರೆ, ಯಾರು ಮುನಿಸ್ಕೊಂಡು ಹೋಗಿದ್ದಾರೆ ಅಂತಹವರ ಹೆಸರನ್ನು ನೀವು ಆ ಹಳದಿ ಬಟ್ಟೆಯ ಮೇಲ್ಭಾಗದಲ್ಲಿ ನೀವು ಮೊದಲಿಗೆ ಬರೀರಿ. ಇಲ್ಲಿ ಡಿಸ್ಪ್ಲೇಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, XYZ ಅಂತ ನಾನು ಏನು ಬರ್ದಿದ್ದೀನಿ ಆ ಜಾಗದಲ್ಲಿ ನೀವು ಹೆಸರನ್ನು ಬರೀರಿ ಮೊದಲಿಗೆ, ಆಯಿತಾ? ಆ ಹೆಸರನ್ನು ಬರೆದ ನಂತರ ವೀಕ್ಷಕರೇ, ನೀವು ಆ ಹೆಸರಿನ ಕೆಳಭಾಗದಲ್ಲಿ ನೀವು ನಾನಿಲ್ಲಿ ಒಂದು ಹೇಳ್ತಾ ಇರೋಂಥ ಒಂದು ಸುಲಭವಾದಂತಹ ಒಂದು ಮಂತ್ರವನ್ನು ಬರೀರಿ. ಓಂ ಲಗ್ನಾಯ ನಮೋ ನಮಃ ಅನ್ನಂತಹ ಒಂದು ಈ ಸರಳವಾದಂತಹ ಒಂದು ಮಂತ್ರವನ್ನು ಆ ಹಳದಿ ಬಣ್ಣ ಬಟ್ಟೆಯ ಮೇಲೆ ನೀವು ಇದನ್ನು ಬರ್ಕೊಳ್ಳಿ ವೀಕ್ಷಕರೇ. ಬರೆದ ನಂತರ ವೀಕ್ಷಕರೇ, ನೀವು ಆ ಒಂದು ಬಟ್ಟೆ ಅಂದರೆ ಹಳದಿ ಬಣ್ಣದ ಬಟ್ಟೆ ಏನು ನೀವು ಮಂತ್ರ ಬರೆದಿದ್ದೀರಲ್ಲ, ಆ ಮಂತ್ರ ಬರೆದಿರುವಂತಹ ಬಟ್ಟೆಯ ಮೇಲ್ಭಾಗದಲ್ಲಿ ಸ್ವಲ್ಪ ಗಂಧವನ್ನು ಹಚ್ಚಿ, ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ, ಸ್ವಲ್ಪ ಪೂಜೆ ಮಾಡಿ ಅದಕ್ಕೆ, ಆಯಿತಾ? ಪೂಜೆ ಅಂದರೆ ನೀವು ಬೆಳಗ್ಗೆ ದೀಪವನ್ನು ಬೆಳಗ್ಗೆ ಅದಕ್ಕೆ, ಆಯಿತಾ? ಆ ದೀಪವನ್ನು ಬೆಳಗಿದ ನಂತರ ನೀವು ಏನು ಮಾಡಬೇಕಪ್ಪ ಅಂತೇಳಿದ್ರೆ, ಒಂದು ಬಾಳೆಯ ಹೂವನ್ನು ತೆಗೆದುಕೊಳ್ಳಿ, ಆಯಿತಾ? ಈ ಬಾಳೆಯ ಹೂವನ್ನು ತೆಗೆದುಕೊಂಡು ಆ ಮಂತ್ರ ಬರೆದಿರುವಂತಹ ಬಿಳಿ ಬಟ್ಟೆಯನ್ನು ಅದಕ್ಕೆ ಸಂಪೂರ್ಣವಾಗಿ ನೀವು ಆ ಬಾಳೆ ಹೂವಿಗೆ ಅದನ್ನು ಸಂಪೂರ್ಣವಾಗಿ ನೀವು ಕಟ್ಟಿ ಅದನ್ನು, ಆಯಿತಾ? ಆ ಕಟ್ಟಿದ ನಂತರ ನೀವು ಅದಕ್ಕೆ ಇನ್ನೊಮ್ಮೆ ನೀವು ಅದನ್ನು ಬಾಳೆ ಹೂವು ಏನು ಕಟ್ಟಿರ್ತೀರ ಅದಕ್ಕೆ ಇನ್ನೊಮ್ಮೆ ನೀವು ಸ್ವಲ್ಪ ಅದನ್ನು ಪೂಜೆಯನ್ನು ಮಾಡಿ, ನೀವು ಅದಕ್ಕೆ ದೀಪವನ್ನು ಬೆಳಗ್ಗೆ ಏನಪ್ಪ ಪೂಜೆಯನ್ನು ಮಾಡಿ. ಅದು ಪೂಜೆ ಎಲ್ಲ ನಿಮಗೆ ಸಂಪೂರ್ಣವಾಗಿ ಮುಗಿದ ನಂತರ ನೀವು ಆ ಬಾಳೆ ಹೂವು ಅಂದರೆ ಆ ಅರಿಶಿಣ ಬಟ್ಟೆಯನ್ನು ಕಟ್ಟಿರುವಂತಹ ಬಾಳೆ ಹೂವು ಏನಿದೆ ಅದನ್ನು ತೆಗೆದುಕೊಂಡು ಹೋಗಿ ವೀಕ್ಷಕರೇ, ನೀವು ಬಾಳೆ ಗಿಡದ ಬುಡದಲ್ಲಿ, ಅಂದರೆ ಬಾಳೆಹಣ್ಣಿನ ಗಿಡ ಏನಿದೆ ಆ ಬಾಳೆ ಗಿಡದ ಬುಡದಲ್ಲಿ ಅದನ್ನು ಸ್ವಲ್ಪ ಸಂಪೂರ್ಣವಾಗಿ ಮಣ್ಣು ತೆಗೆದು ಅದನ್ನು ಸ್ವಲ್ಪ ನೀವು ಹೂತಾಕಬೇಕು, ಅದನ್ನು ಮುಚ್ಚಿಬಿಡಿ, ಆಯಿತಾ. ಆ ಬಾಳೆ ಹೂವಿನ ಸಮೇತ, ಅಂದರೆ ಅರಿಶಿಣದ ಬಟ್ಟೆ ಏನು ಮಂತ್ರ ಬರೆದಿದ್ದೀರಿ, ಆ ಮಂತ್ರ ಬರೆದಿರೋಂತಹ ಆ ಬಟ್ಟೆ ಮತ್ತು ಆ ಏನಿದೆ ಆ ಬಾಳೆ ಹೂವು ಅದನ್ನು ಸಂಪೂರ್ಣವಾಗಿ ಬಾಳೆ ಗಿಡದ ಬುಡದ ಕೆಳಗಡೆ ಹೋಗಿ ಸಂಪೂರ್ಣವಾಗಿ ನೀವು ಅದನ್ನು ಮುಚ್ಚಿಬಿಡಿ ವೀಕ್ಷಕರೇ, ಆಯಿತಾ. ನೀವು ಹೂತಿಟ್ಬಿಟ್ಟು ಬನ್ನಿ, ನೀವು ನಂಬಲಿಕ್ಕೆ ನೀವು ಅಸಾಧ್ಯ ಆಗಬೇಕು. ನಿಮಗೆ ಮದುವೆ ಏನಾದರೂ ನಿಮಗೆ ನಿಂತಿದ್ದರೆ, ಮದುವೆಯಲ್ಲಿ ವಿಳಂಬ ಆಗಿದ್ದರೆ, ಕಲಹಗಳೇನಾದರೂ ಆಗಿದ್ದರೆ, ಅಥವಾ ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಏನಾದರೂ ಬರಲಿಕ್ಕೆ ಏನಾದರೂ ಸತಾಯಿಸ್ತಾ ಇದ್ದರೆ, ಇದು ನಿಮಗೆ ಕ್ಷಣಾರ್ಧದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ನಂಬಲು ಅಸಾಧ್ಯವಾದಂತಹ ಒಂದು ಪರಿಹಾರ ಮಾರ್ಗ ನಿಮಗೆ ಇದರಲ್ಲಿ ಸಿಗ್ತದೆ ವೀಕ್ಷಕರೇ. ಇದನ್ನು ನೀವು ಮಾಡಬೇಕಾದ್ರೆ ಶುಕ್ರವಾರದ ದಿನ ಬೆಳಗಿನ ಜಾವ ಮಾಡಿ ವೀಕ್ಷಕರೇ. ಮಾಡುವಂಥ ಟೈಮ್ನಲ್ಲಿ ನೀವು ಇದಕ್ಕೆ ಉಪವಾಸ ವ್ರತದಲ್ಲಿ ಇದ್ದರೆ ಬಹಳ ಒಳ್ಳೆಯದು ಅಂತ ನಾನು ನಿಮಗೆ ಹೇಳ್ತೀನಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಇನ್ನೂ ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ ಅನ್ನೋಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.